ತುಂಬ ಖುಷಿ ಆಗ್ತಿದೆ ನನಗೆ ವಿದ್ಯಾ ಫೋನ್ ಮಾಡಿ ಹೇಳಿದಾಗ. ಮೊದಲದಾಗಿ ಖುಷಿ ಆಯಿತು ದಟ್ ನಾವು ಹೆಣ್ಮಕ್ಳಿಗೆ ಸಪೋರ್ಟ್ ಮಾಡಬೇಕು. ಒಂದು ಹೆಣ್ಮಗು ಆ, ಒಂದು ಆ್ಯಕ್ಟಿಂಗ್ ಮಾಡ್ತೀನಿ, ಪ್ರೊಡಕ್ಷನ್ ಮಾಡ್ತೀನಿ, ಒಂದು ಯುನೀಕಾಗಿ ಒಂದು ಕಾನ್ಸೆಪ್ಟ್ ಮಾಡ್ತೀನಿ ಅಂತ ಹೇಳಿದಾಗ ನನಗೆ ನನಗೆ ತುಂಬ ಖುಷಿ ಆಯಿತು. ಅದಕ್ಕೆ ನಾನು ಇವತ್ತು ಬಂದಿದ್ದೀನಿ. ಆ್ಯಂಡ್ ಎಲ್ಲ ರೀತಿ ಆ್ಯಕ್ಟರ್ಸ್ ಬರಬೇಕು ಇಂಡಸ್ಟ್ರಿನಲ್ಲಿ, ನನ್ನ ನನಗೆ ನನ್ನ ಅನಿಸಿಕೆ. ಯಾಕಂದರೆ ಎಲ್ ಎಲ್ರಿಗೂ ನಾವು ರೆಪ್ರೆಸೆಂಟ್ ಮಾಡಬೇಕು. ಫಾರ್ ಎಕ್ಸಾಂಪಲ್, ನಾನು ಒಂದಷ್ಟು ಕಾಂಟೆಂಟ್ ಪ್ರಧಾನ ಚಿತ್ರಗಳು ಮಾಡ್ತೀನಿ. So I represent sometimes women my age also. So ಹಾಗೆ Vidya will represent a different kind of girls in the society who have their own struggles, maybe with weight, with confidence, with many things in life. So if someone like her comes on screen and ಈ ಥರ ಒಂದು ಕಾನ್ಫಿಡೆನ್ಸ್ ಇಂದ ಒಂದು ಯುನೋ ಒಂದು ಒಳ್ಳೆ ಚಿತ್ರ, ಈ ಥರ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಅಬೌಟ್ ಅ ರಿಯಾಲಿಟಿ ಶೋ ಮಾಡಿದಾಗ ತುಂಬ ಹಲವಾರು ಜನಗಳಿಗೆ, ಹಲವಾರು ಹುಡುಗಿರಿಗೆ ಒಂದು ಇನ್ಸ್ಪಿರೇಷನ್ ಸಿಗುತ್ತೆ ಇದರಿಂದ. They'll be inspired you know to also come forward, because many people are struggling with many things.
Yes ma'am, true.
Some people are struggling with weight, some people are struggling with you know they're even too thin sometimes, health issues.
Yes ma'am.
So I think ಅಂಥವ್ರಿಗೆ ಇದು ಒಂದು ಪಾಸಿಟಿವ್ ಆಗಿ ಒಂದು ಇನ್ಸ್ಪಿರೇಷನ್ ಬರುತ್ತೆ that no matter what your size is or how you look, you can always be a star, you can always do well in life.
Correct.
So I think that is a very interesting concept in this.
Yes ma'am.
Feel good film ತರ ಅನಿಸ್ತಿದೆ. It looks like it will be a feel good film.
Thank you ma'am.
It looks like it's gonna have a good message.
Yes ma'am.
So always, I mean, obviously dance is gonna be a big part of it.
Yes ma'am.
So ಅವರು ಡ್ಯಾನ್ಸರ್, ಕ್ಲಾಸಿಕಲ್ ಡ್ಯಾನ್ಸರ್, ಅಂಡ್ ನಮ್ಮ ಹೀರೋ ಅವರು ಕೂಡ ಡಿ ಕೆ ಡಿ ಫೈನಲಿಸ್ಟ್, ನಮ್ಮ ಡೈರೆಕ್ಟರ್ ಜಯ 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 ಹರಿಪ್ರಸಾದ್ ಅವರು. So wishing the entire team all the best, and the poster looks really cute, and ಖಂಡಿತ inspire more women, inspire them positively, and all the best, Bebo ಟೀಮ್ಗೆ.
Thank you ma'am.
All the best. ನಾನು ಆಗಲೇ ಹೇಳಿದೆ that I feel very proud of all the women in the industry, because ಖಂಡಿತ ಇನ್ನೂ ಹೆಚ್ಚಾಗಿ ಹೆಣ್ಮಕ್ಳು ಮುಂದೆ ಬರಬೇಕು as technicians, actors, directors, producers ಆಗಲಿ, because we do we have a lot of good male technicians, male directors, producers, but I am always for more women in the industry, because ಖಂಡಿತ ಆ ಸ್ಟ್ರೆಂಗ್ತ್ ನಮಗೆ ಬೇಕೇ ಬೇಕು.
Yes ma'am. Thank you ma'am.
So congratulations on your come back and wishing you all the best, and ನಮ್ಮೆಲ್ಲರದ್ದು support ಇದ್ದೇ ಇರುತ್ತೆ ನಿಮಗೆ.
Thank you ma'am. Thank you so much ma'am. Thank you. Sure ma'am, thank you ma'am.
yeah.
Appu sir ಅವರು ಬಿಗ್ ಫ್ಯಾನ್ ಆಗಿರ್ತಾಳೆ, ಆಮೇಲೆ ಕರೀನಾ ಕಪೂರ್ ಅವರ ದೊಡ್ಡ ಫ್ಯಾನ್ ಆಗಿರ್ತಾಳೆ ಸಿನಿಮಾಲಿ. ಸೊ ನಾನು ರಿಯಲ್ ಲೈಫಲ್ಲೂ ಅಪ್ಪು ಸರ್ ಅವ್ರ ಫ್ಯಾನೇ, ಹಾರ್ಡ್ಕೋರ್ ಫ್ಯಾನ್ ನಾನು. ಸೊ ಈ ಕ್ಯಾರೆಕ್ಟರೈಸೇಷನ್ ಹೀಗೆ ಹೋಗುತ್ತೆ. ಅವಳು ಒಂದು ಕೆಫೆಲಿ ಒಂದು ಸಪ್ಲೈಯರ್ ಆಗಿರ್ತಾಳೆ. ಸೊ ಆ ಒಂದು ಸಪ್ಲೈಯರ್ ಹುಡುಗಿ ಅವಳ ಡ್ರೀಮ್ಸ್ನ ಹೇಗೆ ಇದು ಮಾಡ್ಕೊಂಡು ಹೋಗ್ತಾಳೆ, ಹೇಗೆ ಅವಳು ಒಂದು ದೊಡ್ಡ ಲೆವೆಲಿನ ಸೆಲೆಬ್ರಿಟಿ ಆಗ್ತಾಳೆ ಅನ್ನೋದು ಒಂದು ಕಾನ್ಸೆಪ್ಟ್ ಇಷ್ಟೇ ಇದು. ಸೊ ಈ ಸಬ್ ಕ್ಯಾಪ್ಷನ್ ಹೇಳೋ ಹಾಗೆ, ಆದರೆ ಇವಳು ಕರೀನಾ ಅಲ್ಲ. ಸೊ ಕರೀನಾ ಅವ್ರು ಹೇಗಿದ್ದಾರೆ ಅನ್ನೋದು ನೀವು ನೋಡಿದ್ದೀರಾ. ಸೊ ಇವಳು ಅವಳನ್ನ ಇಷ್ಟಪಡ್ತಾ, because ಇಲ್ಲಿ ಬ ಆ ಥರ ಟಾಕ್ಸ್ ಬರ್ತಾನೆ ಇರುತ್ತೆ, ನೀನು ಅವಳನ್ನ ಇಷ್ಟಪಡ್ತಿದ್ಯಾ, ನೀನು ಹಾಗೆ ಆಗಬೇಕು ಅಂತ ನಿನ್ಗೆ ಅನ್ಸಲ್ವಾ, ಆ ಥರ ಈ ಥರ ಎಲ್ಲ. ಸಿ ಈಗ ಒಂದು ಹುಡುಗಿ ದಪ್ಪ ಇದ್ದಾಳೆ ಅಂದಾಕ್ಷಣ ಮಾತಾಡೋರು ಸಾವಿರ ಮಾತಾಡ್ತಾರೆ. ಸೊ ಅದನ್ನು ಸುಳ್ಳು ಮಾಡಬೇಕು ಅಂತಲೇ ಈ ಸಿನಿಮಾಗೆ ನಾವು ಹೊರಟಿರೋದು, ಈ ಸಿನಿಮಾ ಮಾಡ್ಲಿಕ್ಕೆ ಹೊರಟಿರೋದು. ಸೊ ಅಣ್ಣ,
ಸರ್ ಹೇಳಿ ನೀವು.
ಆ, ನಮಸ್ತೆ, ನನ್ನ ಹೆಸರು ಜೈ ಹರಿ ಪ್ರಸಾದ್ ಅಂತ. ಬೇಸಿಕ್ಲಿ ಫಿಲಿಮ್ ಕೊರಿಯೋಗ್ರಾಫರ್ ನಾನು. ನಾನು ಡ್ರಾಮಾಸು ಸುಮಾರು ಕಾಲೇಜ್ ಈವೆಂಟ್ಸ್ಗಳೆಲ್ಲ ಮಾಡ್ಕೊಂಡಿದ್ದೆ. ಆ, ವಿದ್ಯಾ ಬಂದ್ಬಿಟ್ಟು ನನಗೆ ಸುಮಾರು ಚಿಕ್ಕ ವಯಸ್ಸಿಂದನೂ ಪರಿಚಯ ನನಗೆ. ಎತ್ತಿ ಆಡಿಸಿರೋ ಮಗು ವಿದ್ಯಾ ನನಗೆ. ಇನ್ನೊಂದೇನೆಂದರೆ, ಈ ಥರ ಒಂದು ಕಾನ್ಸೆಪ್ಟ್ ಮಾಡೋಣ ಅಂದಾಗ ಫಸ್ಟ್ ಬಂದಾಗ ಆಯ್ತಮ್ಮ ಒಂದು ಮಾಡೋಣ ಅಂತ ಒಂದು ಸಬ್ಜೆಕ್ಟ್ ಸ್ಟೋರಿ ಹೇಳಿದೆ, ಓಕೆ ಆಯಿತು ಅವ್ರಿಗೆ. ಅದಾದಮೇಲೆ ಒಂದೊಂದೇ ಪ್ರೋಸೆಸ್ಸು ಸ್ಟಾರ್ಟ್ ಮಾಡ್ಕೊಂಡು ಹೋಗ್ತಾರೆ ಒಂದು ಸ್ಟೆಪ್ಪು. ಇವತ್ತೊಂದು ಪೋಸ್ಟರ್ ಲಾಂಚ್ ಮಾಡಿದ್ದೀವಿ. ಇನ್ನು ಮುಂದಕ್ಕೆ ಅದು ಒಂದು ಮುಹೂರ್ತ ಮಾಡಿ ಒಂದು ಟೀಸರ್ ಒಂದು ರೆಡಿ ಮಾಡಿವಿ. ಆಮೇಲೆ ಮ ಫಿಲಿಮ್ ಸ್ಟಾರ್ಟ್ ಮಾಡೋಕ್ಕೆ ಒಂದು ಹೆಜ್ಜೆ ಇಡ್ತಾ ಇದ್ದೀವಿ. ಬೆಬೋ ಅಂತ ಹೇಳಿದ್ರೆ ನೀವು ಹೇಳ್ದಂಗೆ ಬೆಬೋ ಬಂದ್ಬಿಟ್ಟು ಏನಂದರೆ ಎಲ್ರಿಗೂ ಮೈಂಡ್ ಇದು ಕರೀನಾ ಪಿಕ್ಚರಾ ಕರೀನಾ ಪಿಕ್ಚರಾ ಅಂತ ಎಲ್ರಿಗೂ ಕ್ವಶನ್ ಆದಾಗ ಅದಕ್ಕೆ ನಾವು ಸಬ್ಜ ಸಬ್ ಹಾಕಿ ಕೊಟ್ಟಿರೋದು ಏನಕ್ಕೆ ಅಂದರೆ, ಆದರೆ ಇವಳು ಕರೀನಾ ಅಲ್ಲ ಅಂತಲೇ ಕೊಟ್ಟಿರೋದು ನಾವು. ಆವಾಗ ಏನಾಗುತ್ತೆ, ಇದು ಕರೀನಾ ಅಲ್ಲ, ಇದೇನೋ ಬೇರೆ ಕಾನ್ಸೆಪ್ಟ್ ಇದೆ ಅಂತ ಹೇಳಿದಾಗ ಇದು ಕಂಪ್ಲೀಟ್ ನಾವು ಏನು ಮಾಡ್ತಾ ಇದೀವಿ ಅಂದರೆ ಒಂದು ರಿಯಾಲಿಟಿ ಶೋಸಲ್ಲಿ ಹೋಗ್ಬೇಕಂತ ಒಂದು ಪ್ಲ್ಯಾನ್ ಇದೆ.
ಅಂತ ಅವರು ಕೋ ಪ್ರೊಡ್ಯೂಸರ್ ಆಗಿದ್ದಾರೆ. ಸೊ ಏಯ್ಟ್ ಇಯರ್ಸ್ ಆದಮೇಲೆ ನಮ್ಮ ಅಕ್ಕ ಕಮ್ ಬ್ಯಾಕ್ ಬರ್ತಾ ಇರೋದ್ರಿಂದ ಸೊ ನಾವು ತಮ್ಮಂದಿರಾಗಿ ಬೆಸ್ಟ್ ಸಪೋರ್ಟ್ ಮಾಡಬೇಕಾಗಿತ್ತು. ಸೊ ಅದಕ್ಕೆ ನಾವೇ ಪ್ರೊಡ್ಯೂಸರ್ ಆಗಿ ಬ್ಯಾಕ್ ಸಪೋರ್ಟ್ ಆಗಿ ನಾವು ನಿಂತಿದ್ದೀವಿ.
Thank you.
Sir.
Sir ನೀವು Anil sir, D K ಡಿಯಿಂದ ದೊಡ್ಡ ತೆರೆ ತೆರೆ ಮೇಲೆ ಬರ್ತಾ ಇದ್ದೀರಾ,
Anil.
ಮೈಕ್ ಆ ಕಡೆ ಇಡಪ್ಪ.
ಹೇಗೆ ಅನ್ನಿಸ್ತಾ ಇದೆ?
ತುಂಬ ತುಂಬ ಅಂದರೆ
ತಿರ್ಸ್ಬಿಡ್ಲಾ ಹಿಂಗೆ?
ಓಕೆ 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 ನೋಡ್ರ ಹೇಳಿ ಸರ್.
ಹಾಂ ರೀ ಸರ್, ಏನಂದರೆ ಹೊಸ ಹೆಜ್ಜೆ ನಂದಿದು. ಮೀನ್ಸ್ ಅಂದರೆ ಬ್ಯಾಕ್ಗ್ರೌಂಡ್ ಡ್ಯಾನ್ಸರ್ ಆಗಿ ನಾನು ಡ್ಯಾನ್ಸ್ ಮಾಡಿಕೊಂಡು ಎಲ್ಲ ಅವಾರ್ಡ್ ಫಂಕ್ಷನ್ಸು ಅದು ಇದು ಎಲ್ಲ ಥರನೂ ಮಾಡ್ಕೊಂಡು ಬರ್ತಾಯಿದ್ದೆ. ಸಡನ್ನಾಗಿ ಹೀರೋ ಮಾಡಿ ಮಾಡಬೇಕು ಅಂದರೆ ತುಂಬ ಧೈರ್ಯ ಬೇಕು. ಅದಲ್ಲದೆ ನನಗೆ ಧೈರ್ಯ ಬೇಕು ಅನ್ನೋದ್ರಿಂದ ಡ್ಯಾನ್ಸ್ ಬೇಕಾದರೆ ಮಾಡ್ಬೋದು. ಅದು ಇನ್ನೊಂದು ಏನಂದರೆ ನಮಗೆ ಇದು ಡ್ಯಾನ್ಸ್ ಕಾನ್ಸೆಪ್ಟ್ ಆಗೋದ್ರಿಂದ ಒಂಚೂರು ಈಸಿ ಇದೆ, ಒಂಚೂರು ಈಸಿನೂ ಇದೆ ಮತ್ತು ಮಾಡ್ಕೊಳ್ಳಬೋದು ನಾವು. ಇನ್ನೊಂದೇನು ಅಂದರೆ ಬೆಬೋ ಅನ್ನೋದು ಹೆಂಗಿದೆ ಅಂದರೆ ನನ್ನ ಬಾಳಿನ ಬೆಳಕು ಅನ್ನೋಂಗೆ ಹೊಸ್ದಾಗೆ ಮೂಡ್ತಿದೆ. ಬೆಬೋ ಅಂದರೆ ಬೇರೆ ನಾನೇನೋ ಅಂದ್ಕೊಬೋದಾಯಿತು, ಬಟ್ ಅಂದರೆ ನಾನು ಫಸ್ಟ್ ಟೈಮ್ ಮಾಡ್ತಾ ಇರೋದ್ರಿಂದ ನನಗೆ ತುಂಬ ಹೆಂಗೆ ಅಂದರೆ ಎಕ್ಸ್ಪೀರಿಯೆನ್ಸ್ ಆಗುತ್ತೆ. ಮುಂದಕ್ಕೆ ನನ್ನ ಬೆಳಕು ಈ ಫಿಲಮಿಂದ ಬರುತ್ತೆ ಅನ್ನೋ.
ಒಂದು ನಾವೊಂದು ಆಲ್ಬಮ್ ಸಾಂಗ್ ಶೂಟ್ ಮಾಡಿದ್ವಿ, ಮನಸ್ಸು ಜಾರಿದೆ ಅಂತ. ಅದು ಇನ್ನೂ ಪ್ರಾಸೆಸ್ಸಲ್ಲಿದೆ. ಸೊ ಆಗಿಂದನೂ ಪರಿಚಯ. ಸೊ ಈ ಇದಕ್ಕೆ ಸ್ಕ್ರೀನ್ ಪ್ಲೇ ಮತ್ತು ಡೈಲಾಗ್ಸ್ ಬರೀಬೇಕು ಅಂತ ಅಂದಾಗ ತುಂಬ ಖುಷಿಯಿಂದ ಒಪ್ಕೊಂಡೆ. ಸೊ ಎಸ್, ಮಾಡೋಣ, ಎಲ್ಲ ಪ್ರಯತ್ನ, ಸಪೋರ್ಟ್ ಮಾಡಿ ಎಲ್ಲರೂ ಅಷ್ಟೇ. Thank you.